ಅನ್ಯಾಯದ ವಿರುದ್ಧ ನಾವು ಹೋರಾಡ್ತಾ ಇದ್ದೀವಿ. ಸಿದ್ದರಾಮಯ್ಯನವರೇ, ನಿಮಗೆ ಅಂತಃಕರಣ ಇದೆಯಾ, ಮನಸ್ಸಿದೆಯಾ? ಆ ಪ್ರಶ್ನೆಗಳನ್ನ ನೀವು ವ್ಯಕ್ತಿಯಾಗಿ ಅಲ್ಲಿ ಕೂತಿಲ್ಲ, ನೀವು ಮುಖ್ಯಮಂತ್ರಿ. ಜನ ವೋಟ್ ಹಾಕಿದ್ದಾರೆ ಅಂತಂದ್ರೆ ನೀವು ಸಂವಿಧಾನದ ಪ್ರಕಾರ ನಡಿಬೇಕು. ಸುಪ್ರೀಂ ಕೋರ್ಟು ಒಂದು ಮಾನದಂಡವನ್ನ ನಿಗದಿ ಮಾಡಿದೆ. ನೀವು ಅತ್ಯಂತ ಹಿಂದುಳಿದವರನ್ನ ಅತ್ಯಂತ ಮುಂದುವರೆದು ಪರಿಶಿಷ್ಟರಲ್ಲೇ ಅತ್ಯಂತ ಮುಂದಿದವರ ಜೊತೆ ಏನ್ ಸೇರಿಸಿದಿರಿ, ಇದು ಅನ್ಯಾಯ, ಇದು ಸಂವಿಧಾನ ಬಾಹಿರ, ಇದು ಕಾನೂನು ಬಾಹಿರ. ಇದು ಕೋರ್ಟ್ಗೆ ಹೋದ್ರೆ ನಿಲ್ಲಲ್ಲ. ಆದ್ರೆ ಅಲೆಮಾರಿ ಅಣ್ಣ ತಮ್ಮಂದ್ರು ಈಗೇನು ಹೊಲೆಯ ಮಾದಿಗರು ಒಳ ಮೀಸಲಾತಿಗೆ ಇಷ್ಟು ಮೂವತ್ತೈದು ವರ್ಷ ಹೋರಾಟ ಮಾಡ್ಕೊಂಡ್ ಬಂದಿದ್ದಾರೆ, ಅವ್ರಿಗೆ ಕಷ್ಟ ಆಗಬಾರ್ದು ಅನ್ನೋ ದೊಡ್ಡ ಮನಸ್ಸಿನಿಂದಾಗಿ ಅದನ್ನ ಹೊಟ್ಟೆಗೆ ಹಾಕೊಳ್ತಿದ್ದಾರೆ. ಇಲ್ಲ ಅಂದ್ರೆ ಈ ಅನ್ಯಾಯ ಕೋರ್ಟಿನಲ್ಲಿ ನಿಲ್ಲಲ್ಲ. ಶಾಶ್ವತವಾಗಿ ನೀವು ಮಾಡಿರೋ ಅನ್ಯಾಯಕ್ಕೆ ಸರ್ಕಾರ, ಜನ ಬೇರೆ ಬೇರೆ ರೀತಿನಲ್ಲಿ ಪಾಠ ಕಲಿಸ್ತಾರೆ. ನಿಮಗೆ ಅಂತಃಕರಣ ಇದ್ದರೆ, ವೈಯಕ್ತಿಕವಾಗಿ ನೀವು ಒಳ್ಳೆಯವರಾಗಿದ್ರೆ ಅದು ನಿಮ್ಮ ಒಳ್ಳೆತನ.
ನ್ಯಾಯಬದ್ಧವಾದ ಬೇಡಿಕೆ ಇರುತ್ತೆ. ಆ ನ್ಯಾಯಬದ್ಧವಾದ ಬೇಡಿಕೆ ಇವತ್ತಿನ ದಿನ ಇದೆ. ಮುಖ್ಯಮಂತ್ರಿಯವರೇ ಕೇಳಿಸ್ಕೊಳ್ಳಿ, ಒಂದು ಪರ್ಸೆಂಟ್ ಒಳ ಮೀಸಲಾತಿನಲ್ಲಿ ನಮ್ಮ ಅಲೆಮಾರಿ ಸಮುದಾಯಗಳು ನಲವತ್ತೊಂಬತ್ತಿಂದ ಐವತ್ತೊಂಬತ್ತು ಸಮುದಾಯಗಳಿಗೆ ನ್ಯಾಯಬದ್ಧವಾದ ಬೇಡಿಕೆ. ಆ ಉದ್ದೇಶದಿಂದ ಈ ಹೋರಾಟ ಆಗ್ತಿದೆ ಅನ್ನೋ ಕಾರಣಕ್ಕೆ ಇದು ಒಂದು ಐತಿಹಾಸಿಕ ಹೋರಾಟ. ಈ ಐತಿಹಾಸಿಕ ಹೋರಾಟ ಜೊತೆ ನಾನು ಯಾವಾಗಲೂ ಎಂದೆಂದಿಗೂ ನಿಮ್ ಜೊತೆ ಮುಂದೆ ನಮ್ ಜೊತೆ ಇರ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಸ್ನೇಹಿತರೆ, ನಾನು ಕೂಡ, ನಾವು ನಮ್ಮ ತಂಡದವರು ನಾಗಣ್ಣ, ಶ್ರೀನಿವಾಸ್ ನಾವೆಲ್ಲರೂ ಕೂಡ ಎಂಟತ್ತು ವರ್ಷಗಳಿಂದ ಅಲೆಮಾರಿಗಳ ಪರವಾಗಿ ಕರ್ನಾಟಕದಾದ್ಯಂತ ಕೆಲಸ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಎಲ್ಲ ಒಂದು ಗುಡಿಸಲು ಮುಕ್ತ ಕರ್ನಾಟಕ ಮಾಡಬೇಕು ಅನ್ನೋ ನಮ್ಮ ಉದ್ದೇಶ. ಆದ್ರೆ ಈ ಆಳುವ ಸರ್ಕಾರಗಳಿಗೆ ನೀವೆಲ್ಲ ಅನ್ಟಚಬಲ್ಸ್ ಆಗಿಲ್ದೇ ಇದ್ರು ನೀವೆಲ್ಲ ಅನ್ಸಿಯಬಲ್ಗಳು. ಅನ್ಸಿಯಬಲ್ ಅಂದ್ರೆ ನೀವಿಬ್ರು ಕೂಡ ಕಾಣಲ್ಲ, ನೀವು ಜಾಣ ಕುರುಡು ಈ ಸರ್ಕಾರಗಳು. ಮುಖ್ಯಮಂತ್ರಿಯವರೇ, ಶತಮಾನಗಳಿಂದ ಕಲೆನ ಉಳಿಸಿ ಬೆಳೆಸಿರೋರು ನಮ್ಮ ಅಲೆಮಾರಿ ಸಮುದಾಯಗಳು. ಆದ್ರೆ ನಿಜವಾಗ್ಲೂ ನಾಟಕ ಆಡ್ತಿರೋ ನೀವು ಇವತ್ತಿನ ದಿನ ಇವತ್ತಿನ ದಿನ ನೀವು ನಾಟಕ ಮಾಡ್ತಾ ಇದ್ದೀರಾ. ಬಹುಶಃ ನಿಮಗೆ ಇವತ್ತಿನ ದಿನ ಮಲಗಿರೋನ ಎಬ್ಬರಿಸ್ಬೋದು, ಆದ್ರೆ ನಿದ್ದೆ ಮಾಡ್ತಿರೋ ನಾಟಕನ ಎಬ್ಬರ್ಸಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ಮುಖ್ಯಮಂತ್ರಿಯವರೇ ಇವತ್ತು ಅದನ್ನ ನಮಗೆ ತೋರ್ಸ್ಕೊಡ್ತಾರೆ. ಸೊ ನಮ್ಗೆ ಖಂಡಿತವಾಗೂ ನಮ್ಮ ಆದರ್ಶ, ನಮ್ಮ ಒಂದು ಕನಸು ಏನಿತ್ತು ಅಂದ್ರೆ ಈ ಅಲೆಮಾರಿ ಸಮುದಾಯಗಳು ಗಟ್ಟಿಯಾಗಿ ಸಂಘಟನೆ ಆಗ್ತಾರೆ, ಅಲೆಮಾರಿಗಳಿಂದ ಒಂದು ದೊಡ್ಡ ಮಟ್ಟದ ಪರಿವರ್ತನೆ ಆಗತ್ತೆ. ಈ ರಾಜ್ಯ ಸರ್ಕಾರದ ದಬ್ಬಾಳಿಕೆಯ ನೀತಿಗಳಿಂದ ಇವತ್ತು ಗಟ್ಟಿಯಾಗಿ ಸಂಘಟನೆ ಆಗೋ ಸಾಧ್ಯತೆಗಳಿದೆ. ಸೊ ಆ ಸಂಘಟನೆ, ಆ ಹೋರಾಟದ ಜೊತೆ ಎಂದೆಂದಿಗೂ ನಿಂತಿರ್ತೀವಿ. ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ಶಿಕ್ಷಿಸು, ಸಂಘಟಿಸು, ಹೋರಾಟ ಮಾಡು. ಆ ಶಿಕ್ಷಿಸು, ಸಂಘಟಿಸು, ಹೋರಾಟ ಮಾಡು ಇವತ್ತು ಸಾಂಕೇತಿಕವಾಗಿ ನಿಜ ಜೀವನದ ರೂಪಗೊಂಡಿದೆ ಅಂತ ನನಗೆ ಹೆಮ್ಮೆಯ ವಿಚಾರ ಸ್ನೇಹಿತರೆ.
ಅಲೆಮಾರಿಗಳಿಗೂ ಕೂಡ ಒಂದು ಇದರಲ್ಲಿ ಹುಲ್ಲು ಉರುಳಿ ಇಡಬೇಕಾಗಿದ್ದದ್ದು ಸಿದ್ದರಾಮಯ್ಯನವ್ರ ಕರ್ತವ್ಯ. ಯಾವತ್ತೂ ಮಹಾರಾಜರಾದವರು ರಾಜ್ಯವನ್ನ ಆಳೋರು ಕಟ್ಟ ಕಡೆ ಮನುಷ್ಯನ ಬಗ್ಗೆ ಯೋಚನೆ ಮಾಡಬೇಕು. ಒಂದು ತಾಯಿಗೆ ಎರಡು ಗಂಡು ಮಕ್ಕಳಾದ್ರೆ, ಒಬ್ಬ ಕುಂಟ ಹುಟ್ಟಿದ್ರೆ ಅವನಿಗೆ ವಿಶೇಷವಾದ ಸವಲತ್ತನ್ನ ತಾಯಿ ಕೊಡ್ತಾಳೆ. ಆ ಕುಂಟ ಸ್ವಲ್ಪ ಓಡಾಡೋ ರೀತಿಯಲ್ಲಿ ಆಗ್ಲಿ ಅಂತ. ನೀವು ಮಾಡಿರೋ ಕೆಲಸ ಬಹಳ ಅನ್ಯಾಯದ ಕೆಲಸ ಸಿದ್ದರಾಮಯ್ಯನವರೇ. ಈ ಒಲಿಯರ ಜೊತೆ, ಮಾದಿಗರ ಜೊತೆ, ಬಹುಗಳ ಜೊತೆ, ಲಂಬಾಣಿಗಳ ಜೊತೆ ಈ ಕುಂಟ್ರನ್ನ ನೀವು ಓಡಕ್ ಬಿಟ್ಟಿದ್ದೀರ. ಈ ಅಲೆಮಾರಿ ಅನ್ನೋ ಕುಂಟ್ರ ಜನಾಂಗವನ್ನ ಓಡೋಕ್ ಬಿಟ್ಟಿದ್ದೀರಿ. ಅವ್ರ ಕೈಯಲ್ಲಿ ಓಡೋಕ್ ಸಾಧ್ಯನೇ ಇಲ್ಲ. ನಿಮ್ಮ ಈ ಮೀಸಲಾತಿ ಧೋರಣೆಯಿಂದ ಭಿಕ್ಷುಕರನ್ನ ಮಹಾಭಿಕ್ಷುಕರನ್ನಾಗಿ ಮಾಡುವಂತ ಕೆಲಸ ಮಾಡಿದ್ದೀರಿ. ಇದು ಸರಿಯಲ್ಲ. ನೀವು ಓಟಕ್ಕೆ ಬಿಡೋದ, ಒಂದು ವೇಳೆ ರೇಸಿಗೆ ಬಿಡೋದಾದ್ರೆ ಇವ್ರನ್ನೂ ಆ ಮಟ್ಟಕ್ಕೆ ತಯಾರು ಮಾಡಿಬಿಟ್ಟು ರೇಸಿಗೆ ಬಿಟ್ರೆ ಇವರು ಓಡೋಕ್ ಸಾಧ್ಯ ಆಗ್ತದೆ. ಅದರಿಂದ ಈಗ ನಿಮ್ಮ ಕ್ಯಾಬಿನೆಟ್ ಇಲ್ಲಿರೋ ಒಳ್ಳೆಯ ಮಂತ್ರಿಗಳು, ಮಾದಿಗ ಮಂತ್ರಿಗಳು, ಅವ್ರಿಗೆ ಅವ್ರ ಜನಾಂಗದ ಮೀಸಲಾತಿ ಬೇಕಂತ ಅವ್ರು ಹೋರಾಟ ಮಾಡಿರ್ಲಿಲ್ಲ. ಅವರು ಈ ಸಂಘಟನೆಗಳವ್ರು ಹೋರಾಟ ಮಾಡಿದಾಗ ಬಂದು ಬೆಂಬಲ ಕೊಡ್ತಾ ಇದ್ರು. ಏನಕ್ಕೆ ಅಂದ್ರೆ ತಮ್ಮ ಸೀಟುಗಳನ್ನ ಗಟ್ಟಿ ಮಾಡ್ಕೊಳ್ಳೋಕೆ, ಇನ್ನೇನು ಜನಾಂಗಕ್ಕೆ ಒಳ್ಳೇದಾಗ್ಲಿ ಅಂತ ಯಾರು ಮಾತಾಡಿರ್ಲಿಲ್ಲ. ಸಿದ್ದರಾಮಯ್ಯನವರು, ನಾನು ಸಮಾಜವಾದಿ, ನಾನು ಕಾನೂನು ಓದ್ಕೊಂಡಿದ್ದೀನಿ, ಸುಪ್ರೀಂ ಕೋರ್ಟ್ ಆದೇಶ ಏನ್ ಹೇಳ್ತದೆ ಅಂತ ಯೋಚನೆ ಮಾಡದೆ ಯಾರೋ ಸಲಹೆ ಕೊಟ್ಟರು ಅಂತೇಳಿ ಈ ಒಂದು ಪರ್ಸೆಂಟ್ ಪ್ರತ್ಯೇಕ ಇದ್ದಂಥ ಮೀಸಲಾತಿಯನ್ನ ಅವ್ರ ಜೊತೆ ಸೇರಿಸಿರೋದು ತುಂಬಾ ಅನ್ಯಾಯ. ನಾನು ಇದನ್ನು ಖಂಡಿಸ್ತೀನಿ. ಜೊತೆಗೆ ಈಗಲೂ ಅವಕಾಶ ಇದೆ. ಇವರು ಪಾಪ ದೇವರ ವೇಷಗಳನ್ನ ಹಾಕೊಂಡವರು, ರಾಮನ ಪಾತ್ರ, ಹನುಮಂತನ ಪಾತ್ರ, ಸೀತೆ ಪಾತ್ರ, ಆ ದೇವರುಗಳು ಯಾರು ನಿಮ್ಗೆ ಏನು ಸಹಾಯ ಮಾಡಿಲ್ಲ.
ಇವತ್ತು ಇವತ್ತು ಏನು ಸೆಪ್ಟೆಂಬರ್ ಮೂರು ಬುಧವಾರ ಒಂದು ಬೃಹತ್ ಹೋರಾಟ ಮಾಡ್ತಾ ಇದ್ದೀವಿ. ಇವತ್ತು ಈಗಾಗಲೇ ಎಲ್ಲ ಪತ್ರಿಕಾ ಮಾಧ್ಯಮದಲ್ಲಿ ಕೂಡ ಎಲ್ಲ ಪ್ರಗತಿಪರ ಚಿಂತಕರು ಕೂಡ ಇವತ್ತು ಮಾತನಾಡ್ತಾ ಇದ್ದಾರೆ. ರಾಜ್ಯದ ಸಾಮ ಇದು ನಾಗರಿಕ ಸಮಾಜನೇ ಇವತ್ತು ಅಲೆಮಾರಿಗಳ ಪರವಾಗಿ ಮಾತಾಡ್ತಾ ಇದೆ. ಈಗಾಗಲೇ ಹತ್ತೊಂಬತ್ತನೇ ತಾರೀಕು ಏನು ಕ್ಯಾಬಿನೆಟ್ನಲ್ಲಿ ಡಿಸಿಷನ್ ಆಯಿತು, ಅದು ಅಲೆ ಅಲೆಮಾರಿಗಳಿಗೆ ಮರಣ ಶಾಸನ ಬರೆದಿಟ್ಟಂಗೆ ಇವು ಕರ್ನಾಟಕದ ಸಚಿವ ಸಂಪುಟ ಮಾಡಿತ್ತು. ಅವತ್ತಿನಿಂದವರೆಗೂ ಇವತ್ತಿನವರೆಗೂ ಸರಿಸುಮಾರು ಒಂದು ಇಪ್ಪತ್ತು ದಿನ ಆಯಿತು ನಾವು ಹೋರಾಟ ಮಾಡ್ತಾ ಇದ್ದೀವಿ, ಅಲೆಮಾರಿಗಳಿಗೆ ಒಂದು ಪರ್ಸೆಂಟ್ ಶೇಕಡ ಒಂದು ಪರ್ಸೆಂಟ್ ಕೊಡಬೇಕಂತೇಳಿ. ಇವತ್ತು ಸರ್ಕಾರ ಏನು ನಾಲ್ಕನೇ ತಾರೀಕು ಕ್ಯಾಬಿನೆಟ್ ಕರೆದಿದೆ, ನಾಳೆ ಅದರಲ್ಲಿ ಏನು ತಪ್ಪನ್ನು ಮಾಡಿದರೆ ಅದು ಸರಿತಿದ್ಕೋಬೇಕು. ಯಾಕಂದರೆ ನಾಗಮೋಹನ್ ದಾಸ್ ಅವರ ವರದಿ ಪ್ರಕಾರ ಅಲೆಮಾರಿಗಳಿಗೆ ಒಂದು ಪರ್ಸೆಂಟ್ ಮೀಸಲಾತಿ ಕೊಡಬೇಕು ಅಂತೇಳಿ ಇವತ್ತು ಸುಪ್ರೀಂ ಕೋರ್ಟು ಭಾಳ ಸ್ಪಷ್ಟವಾಗಿ ಹೇಳಿದೆ. ಯಾರು ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ಎಪ್ಪತ್ತೊಂಬತ್ತು ವರ್ಷ ಕಳೆದವು, ಯಾರಿಗೆ ಪ್ರಾತಿನಿಧ್ಯ ಸಿಕ್ಕಿಲ್ವೋ ಅಂಥವ್ರಿಗೆ ಮೊದಲು ಆದ್ಯತೆ ಕೊಡಬೇಕಂತೇಳಿ. ಅಂಥ ಒಂದು ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ವರದಿ ಏನು ಎ ಗ್ರೂಪಲ್ಲಿ ಇಟ್ಟಿತ್ತು, ಅಲೆಮಾರಿಗಳು ಶೇಕಡ ಒಂದು ಪರ್ಸೆಂಟ್ ಕೊಟ್ಟಿತ್ತು. ಅದನ್ನು ತೊಗೊಂಡೋಗಿ ಇವರು ಬೇಕಾಬಿಟ್ಟಿಯಾಗಿ ಸಚಿವ ಸಂಪುಟ ಕ್ಯಾಬಿನೆಟ್ನಲ್ಲಿ ನನಗೆ ಆರು ಪರ್ಸೆಂಟ್, ನನಗೆ ಆರು ಪರ್ಸೆಂಟ್, ನನಗೆ ಐದು ಪರ್ಸೆಂಟ್ ಅಂತ ಇವರು ಹಂಚಿಕೆ ಮಾಡ್ಕೊಂಡಿದ್ದಾರೆ. ಇದು ಯಾವ ನಾಗರಿಕ ಸಮಾಜ, ಯಾವ ಕಾನೂನು ಒಪ್ಪುವಂಥದ್ದಲ್ಲ. ಇವರು ಮಾಡಿಕೊಂಡು ಏನು ಇವ್ರು ಏನು ಒಪ್ಪಂದ ಮಾಡ್ಕೊಂಡಿದ್ದಾರೆ, ಇದು ಯಾವುದೇ ಒಂದು ನ್ಯಾಯಾಂಗದಲ್ಲಿ ನಿಲ್ಲುವಂಥದ್ದಲ್ಲ. ನಾವು ಈಗಾಗಲೇ ನಾವು ಸಮಾಜದ ಮುಖಂಡರು ಎಲ್ಲ ಅಲೆಮಾರಿಗಳು ಮಾತನಾಡ್ಕೊಂಡಿದ್ದೇವೆ. ನಾವು ಸುಪ್ರೀಂ ಕೋರ್ಟ್ ಕದ ತಡ್ತೀವಿ, ಹೈಕೋರ್ಟ್ ಮ ಕದ ತಡ್ತೀವಿ, ನಮಗೆ ನ್ಯಾಯ ಸಿಗೇ ಸಿಗುತ್ತೆ. ನೀವು ಅಲೆಮಾರಿಗಳ ಮತ ಬೇಕು, ಇವ್ರು ಹಿತ ಬೇಕಲ್ಲ ಅನ್ನೋದನ್ನು ನೀವು ಮಾಡ್ತಾಯಿದ್ರಿ. ನೀವು ಅನ್ಕೊಂಡಿರ್ಬೋದು ಇವ್ರ ಜನಸಂಖ್ಯೆ ಕಡಿಮೆ ಇದೆ, ಐದು ಲಕ್ಷದ ಇಪ್ಪತ್ತೆರಡು ಸಾವಿರ ಅನ್ಕೊಂಡಿರ್ಬೋದು. ನೀವು ಇವತ್ತು ಏನು ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿದ್ರೆ ಅದರಲ್ಲಿ ನೀವು ಐದುನೂರು ಓಟಲ್ಲಿ ಗೆದ್ದಿದ್ದೀರಿ, ಸಾವಿರ ಓಟದಲ್ಲಿ ಗೆದ್ದಿದ್ದೀರಿ, ಹದಿನೈದು ನೂರು ಓಟಲ್ಲಿ ಗೆದ್ದಿದಂಥವ್ರು ಮೂವತ್ತು ಸ ಮೂವತ್ತು ಜನ ಶಾಸಕರಿದ್ದೀರಿ. ಆದರೆ ನಾವು ಪ್ರತಿಯೊಂದು ಕ್ಷೇತ್ರದಲ್ಲಿ ಮಿನಿಮಮ್ ಆರು ಸಾವಿರ ಏಳು ಸಾವಿರ ಓಟಿದ್ದೇವೆ. ನಿಮ್ಮನ್ನು ಸೋಲಿಸಲಿಕ್ಕೆ ನಮ್ಮದೇನು ದೊಡ್ಡದೇನಲ್ಲ. ಅದಕ್ಕೋಸ್ಕರ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರೇ, ನಿಮ್ಮ ಮೇಲೆ ಭಾಳ ಅಪಾರವಾದಂಥ ಗೌರವ ಇದೆ. ನೀವು ಸಾಮಾಜಿಕ ಹಿನ್ನೆಲೆ ಅಂತ ಬಂದಿದ್ದಂಥವ್ರು, ಸಾಮಾಜಿಕ ಪರವಾಗಿ ಬಂದಂಥವ್ರು, ನಿಮಗೆ ಸಮಾಜಗಳ ಬಗ್ಗೆ ಮಾಹಿತಿ ಇದೆ, ನಿಮಗೆ ಗೊತ್ತಿದೆ. ನಿಮಗೇನಾನ ಈ ಸಮಾಜಗಳ ಬಗ್ಗೆ ನಿಮಗೇನ ಗೌರವ ಇದ್ದರೆ, ಸಾಮಾಜಿಕ ಬಗ್ಗೆ ಬದ್ಧತೆ ಏನನ್ನ ಇದ್ದರೆ, ನೀವು ಈ ಕೂಡಲೇ ನಾಲ್ಕನೇ ತಾರೀಕು ಕ್ಯಾಬಿನೆಟ್ನಲ್ಲಿ ಸಂಜೆ ನಾಲ್ಕು ಗಂಟೆಗೆ ಕರೆದಿದ್ದೀರಲ್ಲ, ಅದರಲ್ಲಿ ನೀವು ಏನು ಮಾಡಿದಿರಿ ತಪ್ಪು, ಆ ತಪ್ಪನ್ನು ಸರಿಪಡಿಸ್ಕೋಬೇಕು. ಶೇಕಡ ಒಂದು ಪರ್ಸೆಂಟ್ ಅಲೆಮಾರಿಗಳಿಗೆ ಪ್ರತ್ಯೇಕ ಗುಂಪಾಗಿ ಕೊಡಬೇಕಂತೇಳಿ ಈ ಮೂಲಕ ಈ ಹೋರಾಟದ ಮುಖಾಂತರ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ.
ಮೀಸಲಾತಿ ಮಾಡಬಾರ್ದು ಅಂತ ಆದೇಶ ಕೊಟ್ಟಿದೆ. ಪೈಪೋಟಿನಲ್ಲಿ ಎಲ್ಲರೂ ಸದಾಶಿವ ಆಯೋಗ ಜಾರಿ ಮಾಡ್ತೀವಿ ಅಂತ ನಮ್ಗೆ ತಲೆ ಟೋಪಿ ಹಾಕಿದ್ರು. ಅದನ್ನ ಏಳು ಜನರ ಬೆಂಚ್ಗಾದ್ರೂ ಹೋಗ್ಬಿಟ್ಟು ಅದು ರದ್ದಾಗಬೇಕಾಗಿತ್ತು, ಸುಪ್ರೀಂ ಕೋರ್ಟ್ ಅಲ್ಲಿ ತಿದ್ದುಪಡಿ ಆದ್ರೂ ಆಗ್ಬೇಕಾಗಿತ್ತು.
ಒಳ ಮೀಸಲಾತಿಯ ಕಿಚ್ಚು ಅದು ಮತ್ತೆ ಮುಂದುವರೆದು ಬಂದು ಅವ್ರು ಯಾರು ನಿರೀಕ್ಷೆ ಮಾಡಿರಲಿಲ್ಲ. ಅದಕ್ಕೋಸ್ಕರ ಈ ವೇದಿಕೆಯಲ್ಲಿ ಒಳ ಮೀಸಲಾತಿ ಹೋರಾಟದ ಮೂವತ್ತೈದು ವರ್ಷದ ಮುಂಚೂಣಿ ನಾಯಕರೆಲ್ಲ ಇದ್ದಾರೆ, ಒಬ್ಬರಲ್ಲ.